ನಮಸ್ಕಾರ, Beach village ಚಾನಲ್ಗೆ ಸ್ವಾಗತ. ಇವತ್ತು ರಾಖಿ ಹಬ್ಬದ ಪ್ರಯುಕ್ತ ಆರೋಗ್ಯಕರವಾದ ನೆಲಗಡಲೆ ಚಿಕ್ಕಿ ಮಾಡ್ತಿದ್ದೇನೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಹುರಿದು ಸಿಪ್ಪೆ ತೆಗೆದ ನೆಲಗಡಲೆ. ಅದನ್ನು ಸ್ವಲ್ಪ ಕುಟ್ಟಣಿಗೆಯಲ್ಲಿ ಕುಟ್ಟಿ ತರಿ ತರಿ ಮಾಡ್ಕೊಂಡಿದ್ದೇನೆ. 1 ಕಪ್ ಇದೆ ಬೆಲ್ಲ, 2 ಅಚ್ಚು ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ತುಪ್ಪ, ರುಚಿ ಹೆಚ್ಚಿಸಲು ಸ್ವಲ್ಪ ಗೋಡಂಬಿ, 1 ಚಮಚ ಬಿಳಿ ಎಳ್ಳು. ಒಂದು ಬಟ್ಟಲಿಗೆ ತುಪ್ಪ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಈಗ ಹೇಗೆ ಮಾಡೋದು ನೋಡುವ. ಒಂದು ದಪ್ಪ ತಳದ ಬಾಣಲೆಗೆ ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಕರಗಿಸ್ಕೊಳ್ಬೇಕು. ನಂತರ ಅದನ್ನು ಶೋಧಿಸಬೇಕು, ಯಾಕಂದರೆ ಬೆಲ್ಲದಲ್ಲಿ ಕಸ ಇರುತ್ತೆ. ಮತ್ತು ಅದೇ ಬಾಣಲೆಗೆ ಬೆಲ್ಲ ಸುರಿದು ಅದು ಒಂದೆಳೆ ಪಾಕ ಬರುವವರೆಗೆ ಕೈಯಾಡಿಸ್ಬೇಕು. ಒಂದೆಳೆ ಪಾಕ ಬಂದ ಮೇಲೆ ಅದಕ್ಕೆ ಗೋಡಂಬಿ, ಬಿಳಿ ಎಳ್ಳು, ನೆನೆಗಡಲೆ ಎಲ್ಲದನ್ನು ಸೇರಿಸಿ ಚೆನ್ನಾಗಿ ಮಗ್ಚಬೇಕು ಈ ಥರ. ಆಮೇಲೆ ಸ್ವಲ್ಪ ಗಟ್ಟಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಅದಕ್ಕೆ ತುಪ್ಪ ಹಾಕಬೇಕು. ತುಪ್ಪ ಹಾಕಿದ ಕೂಡಲೇ ಅದು ಬಾಣಲೆ ಬಿಡ್ಲಿಕ್ಕೆ ಶುರುವಾಗುತ್ತೆ, ಒಂದು ಗಟ್ಟಿ ಮುದ್ದೆ ಥರ. ಈಗ ಒಲೆ ಆಫ್ ಮಾಡಬೇಕು. ಆಫ್ ಮಾಡಿದ್ರ ಮೇಲೂ 1 ನಿಮಿಷ ಕೈ ಆಡಿಸ್ಬೇಕು, ಯಾಕಂದರೆ ಅದು ಬಾಣಲೆ ತುಂಬ ಬಿಸಿ ಇರುತ್ತೆ. ಆ ಬಿಸಿಗೆ ಅದು ಕರೆಕ್ಟಾಗಿ ಹದ ಬರುತ್ತೆ. ಆಮೇಲೆ ಅದನ್ನು ತುಪ್ಪ ಹಚ್ಚಿದ ಪ್ಲೇಟಿಗೆ ಸುರಿಬೇಕು. ಪರಿಮಳಕ್ಕೆ ಒಂದು ಸ್ವಲ್ಪ ಯಾಲಕ್ಕಿ ಪುಡಿನೂ ಸೇರಿಸಿದೆ. ಈಗ ಗೊತ್ತಾಗುತ್ತೆ ನೋಡಿ, ಸೈಡ್ ತಳ ಬಿಡ್ತಾ ಉಂಟು. ಈಗ ಒಲೆ ಆಫ್ ಮಾಡಿ 1 ನಿಮಿಷ ಕೈಯಾಡಿಸಿ ಇದನ್ನು ತುಪ್ಪ ಹಚ್ಚಿದ ಬಟ್ಲಿಗೆ ಹಾಕಬೇಕು. ಅದನ್ನು ಕೂಡಲೇ ಕಟ್ ಮಾಡಲಿಕ್ಕೆ ಬರುವುದಿಲ್ಲ, ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಕೈಯಲ್ಲಿ ಟಚ್ ಮಾಡುವಷ್ಟು ತಣ್ಣಗಾದ ಕೂಡಲೇ ಒಂದು ಚಾಕುವಿನಿಂದ ಅದನ್ನು ಮಾರ್ಕ್ ಮಾಡಿ ಇಡಬೇಕು. ಫುಲ್ ತಣ್ಣಗಾದ್ರ ಮೇಲೆ ಕರೆಕ್ಟಾದ ಪೀಸ್ ಬರ್ತದೆ. ಒಳ್ಳೆ ಕರುಮ್ ಕುರುಮ್ ಅಂತ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ನೀವೆಲ್ಲ ಮನೆಯಲ್ಲಿ ಮಾಡಿ ಅಣ್ಣ ತಮ್ಮ ಅಕ್ಕ ತಂಗಿಯರೊಂದಿಗೆ ತಿಂದು ಗಮ್ಮತ್ತು ಮಾಡಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.